ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಮೊನ್ನೆಯಿಂದ ಹೇಳ್ತಾ ಇತ್ತಲ್ಲ, ಮಾರ್ಕೆಟ್ ಅಲ್ಲಿ ಆ ಗ್ಯಾಪ್ ಫಿಲ್ ಮಾಡ್ಲಿಕ್ಕಿದೆ, ಗ್ಯಾಪ್ ಫಿಲ್ ಮಾಡ್ಲಿಕ್ಕಿದೆ ಅಂತ. ಆ ಗ್ಯಾಪ್ ಅನ್ನ ಫಿಲ್ ಮಾಡ್ಲಿಕ್ಕೆ ಮಾರ್ಕೆಟ್ ಹೊರಟಿತ್ತು, ಆದ್ರೆ ಸೀದಾ ಬರ್ಲಿಲ್ಲ. ಅವ್ರು ಬೆಳಿಗ್ಗೆ ಬಂದ ಸ್ಪೀಡ್ ಅಲ್ಲಿ ಏನಾರ ಬಂದ್ಬಿಟ್ಟಿದ್ರೆ ಚೆನ್ನಾಗಿ ಗ್ಯಾಪ್ ಆಗ್ತಿತ್ತು, ಆ ಗ್ಯಾಪ್ ಫಿಲ್ ಆಗ್ತಿತ್ತು. ಆದ್ರೆ ಅದು ಆ ಸ್ಪೀಡ್ ಅಲ್ಲಿ ಬರ್ಲಿಲ್ಲ. ಇಲ್ಲಿ ಇವತ್ತು ಗ್ಯಾಪ್ ಡೌನ್ ಆಗಿ ವಾಪಸ್ ಬಂತು. ಬಟ್ ಅದೇ ಜಾಗದಲ್ಲಿ ಬೆಳಗಿಂದ ಸಂಜೆವರೆಗೆ ಕೂರಿಸಿ ಲಾಸ್ಟ್ ಒಂದೇ ಒಂದು ಕ್ಯಾಂಡಲ್ ಅಲ್ಲಿ ಮುಂದ್ ತಗೊಂಡು ಹೋದ. ಇಷ್ಟು ಜಾಗದಲ್ಲಿ ಇಲ್ಲಿ ಹೋಲ್ಡ್ ಮಾಡಿಟ್ಟ. ಸೊ ಇದರಿಂದಾಗಿ ಏನಾಯ್ತು, ರಿಟೇಲರ್ಸ್ ಗಳಿಗೆ ನಾನು ಹೇಳಿದ್ನಲ್ಲ, ಯಾವತ್ತು ನಮ್ಗೆ ಗೊತ್ತಿದೆಯೋ ಈ ಗ್ಯಾಪ್ ಫಿಲ್ ಆಗೇ ಆಗುತ್ತೆ, ಇದು ಮೂವ್ಮೆಂಟ್ ಬಂದೇ ಬರುತ್ತೆ, ಇದನ್ನ ನಾವು ಹಿಡಿಲೇಬೇಕು, ಈ ಗ್ಯಾಪ್ ಬಿಡಬಾರ್ದು. ಅದು ಅಲ್ಲದೆ ನೋಡಿ, ಮುನ್ನೂರು ಪಾಯಿಂಟ್ ಇನ್ನೂರ್ ಮುನ್ನೂರು ಪಾಯಿಂಟ್ ಇರುವ ಗ್ಯಾಪ್ ಬಿಡ್ಲೇಬಾರ್ದು ಅಂತ ತೀರ್ಮಾನ ಮಾಡಿ ಇಟ್ಟಿದ್ರು ಸಹ ಆ ಗ್ಯಾಪ್ ಅನ್ನ ನಮ್ ಕೈಲಿ ತಗೊಳಕ್ ಆಗದೆ ಇರೋ ರೀತಿಯಲ್ಲೆಲ್ಲ ಮಾಡ್ತಾರೆ. ಯಾಕೆಂದ್ರೆ ಮೊನ್ನೆ ಎಲ್ಲ ಮೇಲ್ ತಗೊಂಡ್ ಹೋಗ್ತಿದ್ರು, ನಾವು ಕಾಯ್ತಾ ಇದ್ವಿ ಗ್ಯಾಪ್ ಫಿಲ್ ಆಗುತ್ತೆ ಅಂತ, ಅವತ್ತು ಬರ್ಲಿಲ್ಲ, ಮೇಲೆ ಹೋದ ಮೇಲೆ ಹೋದ ಇನ್ನು ಗ್ಯಾಪ್ ಫಿಲ್ ಆಗಲ್ವೇನೋ ಅನ್ನೋ ರೀತಿಯಲ್ಲಿ ಇಲ್ಲಿ ಕನ್ಸಾಲ್ಡೇಟು ಮಾಡ್ದ. ಕನ್ಸಾಲ್ಡೇಟ್ ಮಾಡಿದಂತಹ ಮಾರ್ಕೆಟು ಇಲ್ಲಿಂದ ಫಾಲ್ ಫಾಲ್ ಆದಂತಹ market next day okay continuation ಆಗ್ತಾನ ಅಂದ್ರೆ ಇಲ್ಲ, ಗ್ಯಾಪ್ ಅಪ್ ಮಾಡ್ದ. ಗ್ಯಾಪ್ ಅಪ್ ಮಾಡ್ಕೊಂಡು ಫಾಲ್ ಆಗೋಕ್ ಬಂದು ಮತ್ತೆ ರಿವರ್ಸ್ ತೆಗ್ದ ನಿನ್ನೆ. ಸೊ ನಿನ್ನೆ ರಿವರ್ಸ್ ತೆಗೆದು ಮೇಲ್ಗಡೆ ಹೋದ. ಸೊ ಅದೇ ಝೋನ್ ಅಲ್ಲಿ ಟೈಮ್ ಪಾಸ್ ಮಾಡ್ದ. ಟೈಮ್ ಪಾಸ್ ಮಾಡಿದ ನಂತರ ಇವತ್ತು ಸೀದಾ ಫಾಲು, ಗ್ಯಾಪ್ ಡೌನ್ ಆಗಿ ಸೊ ಈ ಝೋನ್ ಹತ್ರ ಬಂದ. ಇನ್ನೀಗ ರೀಟೆಸ್ಟ್ ಬಾಕಿಗಳಿವೆ, ಇವನೀಗ ಇಲ್ಲಿ ಬರ್ತಾನ ಇಲ್ಲ ಗ್ಯಾಪ್ ಫಿಲ್ ಮಾಡ್ತಾನ ಅನ್ನೋ ಕನ್ಫ್ಯೂಷನ್. ಆ ಕನ್ಫ್ಯೂಷನ್ ಅಲ್ಲಿ ನಾವಿದ್ರೆ ನಮಗ್ ಗೊತ್ತು ಎರಡೂ ಕಡೆ ನಾವು ತಗೊಳ್ತಿರ್ತೀವಿ ಅಂತ. ಕನ್ಫ್ಯೂಷನ್ ಇದ್ರೆ ನಾವು ಸಿ ಯು ತಗೊಳ್ತಿರ್ತೀವಿ, ಪಿ ಯು ತಗೊಳ್ತಿರ್ತೀವಿ. ಅದಕ್ಕೆ ಅವನು ಗೊತ್ತಿದ್ದೇ ಇವತ್ತೆಲ್ಲದನ್ನು ವ್ಯವಸ್ಥೆ ಮಾಡ್ದ. ಯಾಕೆ, ನಾಳೆ ಅವನಿಗೆ ರಜೆ, ಗಣಪತಿ ಹಬ್ಬಕ್ಕೆ ಅವನಿಗೆ ರಜೆ, ಹಾಗಾಗಿ ಅವನಿಗೇನು ಪ್ರಾಬ್ಲಮ್ ಆಗಲ್ಲ. ಅಂಡ್ ಗುರುವಾರ ಎಕ್ಸ್ಪೈರಿ ಇದೆ. ಎಕ್ಸ್ಪೈರಿ ಒಳಗೆ ಗಣಪತಿ ಹಬ್ಬಕ್ಕೆ ನಾಳೆ ಒಂದ್ ದಿವಸ ಏನು ಮಾರ್ಕೆಟ್ ಇಲ್ಲದಿದ್ರು ಡಿ ಕೆ ಆಗೇ ಆಗುತ್ತೆ. ಆ ಡಿ ಕೆ ಆಗೋದ್ರಿಂದ ಮಾರ್ಕೆಟ್ ಅಲ್ಲಿ ಅವನ ಪ್ರೀಮಿಯಮ್ಸ್ಗಳು ಇನ್ನೂ ತುಂಬಾ ಕರಗುತ್ತೆ. ಸೊ ಸೆಲ್ ಮಾಡಿದವನಿಗೆ ನಾಳೆ ಏನಾದ್ರು gap up sorry gap down open ಮಾಡಿದ್ರು ಅದೇನಾಗುತ್ತೆ, ಈ ಝೋನ್ ಈ ಝೋನ್ ಟಚ್ ಮಾಡ್ತಾನೆ. ಈ ಝೋನ್ ಟಚ್ ಮಾಡಿಬಿಟ್ಟು ಅವನ ಒಂದ್ ಏನ್ ಆಗ್ಬೇಕಿತ್ತು ಕೆಲಸ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ತಾನೆ. ನಮಗೇನು ಸಿಗುದಿಲ್ಲ, ನಮಗ್ ಸಿಗದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಅದನ್ನ ನೀವು ಎಲ್ಲಿ ನೋಡ್ಬೋದು, ಆಪ್ಷನ್ಸ್ ಪ್ರೀಮಿಯಂ ಅಲ್ಲಿ ನೋಡ್ಬೋದು. ನೋಡಿ, ನಿನ್ನೆ ಎಲ್ಲ ಪುಟ್ ಆಪ್ಷನ್ ಅಲ್ಲಿ, ಈಗ ಮೊನ್ನೆ ಇಲ್ಲಿಂದ ಹೋದಂತಹ ಪುಟ್ ಆಪ್ಷನ್ ಅವಾಗ್ಲೇ ಹೋಗ್ತಾನ ಅಂತ ಹೇಳಿದಾಗ ಹೋಗ್ಲಿಲ್ಲ. ನೆಕ್ಸ್ಟ್ ಡೇ ಗ್ಯಾಪ್ ಡೌನ್ ಆಗಿ ಅಲ್ಲಿಂದ ಫಾಲ್ ಆಗಕ್ಕೆ ಶುರು ಆದ. ಫಾಲ್ ಆದಂತಹ ಮಾರ್ಕೆಟ್ ಇವತ್ತು ಫಸ್ಟ್ ಎರಡೇ ಎರಡು ಕ್ಯಾಂಡಲ್ ಅಲ್ಲಿ ಕಮ್ಮಿ ಕಮ್ಮಿ ಎಷ್ಟು ಹೋಗಿದೆ ನೋಡಿ, ಐವತ್ತ ಎರಡರಿಂದ ಅದು ನೂರ ಅರವತ್ತೈದುವರೆಗೆ ಹೋಗಿದೆ. ಅದೇ ನೂರ ಹತ್ತು ಪಾಯಿಂಟ್ ಹೋಗಿ ಆಯ್ತು. ಈ ನೂರ ಹತ್ತು ಪಾಯಿಂಟ್ ಹೋದಾದ್ಮೇಲಿಂದ ನಮ್ಗೆ ಇದಕ್ಕಿಂತಲೂ ಮೇಲ್ ತಗೊಳಕ್ಕೆ ಅದು ಕರೆಕ್ಟಾಗಿ ಪ್ರಾಪರ್ ಆಗಿ ಬರಬೇಕು. ರೀಟೆಸ್ಟ್ಗೆ ಕಾಯ್ತಿರ್ತೀವಿ, ರೀಟೆಸ್ಟು ಬರಲ್ಲ, ಮೇಲ್ಗಡೆನೂ ಹೋಗಲ್ಲ. ಸೊ ರೀಟೆಸ್ಟು ಇಲ್ಲ, ಮೇಲೇನೂ ಹೋಗಲ್ಲ. ಸೊ ಏನಾಯ್ತು, ಇದೇ ಝೋನಲ್ಲಿ ಸ್ಟಕ್ ಆಯ್ತು ಮಾರ್ಕೆಟ್. ನಾವು ಕಾದು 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 ಕೊನೆಗೂ ನಾವು ಮಾಡಿದ್ದು ಪಿ ನಲ್ಲಿ ಪಿ ನಲ್ಲೇ ಇನ್ಕಮ್ ಮಾಡಿದ್ವಿ, ಪಿ ನಲ್ಲೇ ಬಂದಿದೆ, ಅದು ಬೇರೆ. ಆದ್ರೆ ಹೋಗ್ಲಿಕ್ಕಿರುವಂತಹ ಮಾರ್ಕೆಟ್ ಅಲ್ಲಿ ಈ ರೀತಿ ಮಾಡಿ ಇಲ್ಲಿಗೆ ಹೋಲ್ಡ್ ಮಾಡ್ದ. ಏನು ಎಲ್ಲಿ ಹೋಲ್ಡ್ ಮಾಡಿದಾನೆ ಇಲ್ಲಿ ನೋಡಿ. ಅವತ್ತು ಗ್ಯಾಪ್ ಅಪ್ ಆದಾಗ, ಸಾರಿ ಗ್ಯಾಪ್ ಡೌನ್ ಆದಾಗ ಏನಿತ್ತೋ ಹೈ, ಆ ಹೈ ಹತ್ರನೇ ಅವನು ರೀಟೆಸ್ಟ್ ಮಾಡಿ ಹೋಲ್ಡ್ ಮಾಡಿದ. ಇದು ಮಾರ್ಕೆಟಿನ ಬಿಹೇವಿಯರ್, ಕರೆಕ್ಟಾ? ಈ ಬಿಹೇವಿಯರ್ ನಮ್ಗೆ ಗೊತ್ತಿತ್ತಂತಾದ್ರೆ ಒನ್ ನೈಂಟಿ ತ್ರೀ ಅಲ್ಲಿಗೆ ಬಂದು ಈಗ ಕ್ಲೋಸಿಂಗ್ ನೋಡಿ ಆಲ್ಮೋಸ್ಟ್ ಅದೇ ಜಾಗದಲ್ಲಿ ಇದೆ. ಈಗ ನಾಳೆ ರಜೆ ಇರೋದ್ರಿಂದ ತಿರ್ಗಿ ಅದು ಈ ಝೋನ್ ಒಳಗೆ ಇರುತ್ತೆ, ಝೋನ್ ಬಿಟ್ಟು ಬಂದಿರಲ್ಲ. ಆದ್ರೆ ಆಕ್ಚುಲಿ ಗ್ಯಾಪ್ ಎಲ್ಲಿದೆ ಆಪ್ಷನ್ಸ್ ಅಲ್ಲಿ? ಇಲ್ಲಿವರೆಗೆ ಇದೆ, ಎಲ್ಲಿ ಇನ್ನೂರ ಎಪ್ಪತ್ತೊಂಬತ್ತುವರೆಗೆ ಇದೆ ಈ ಸ್ಟ್ರೈಕ್ ಪ್ರೈಸ್ ಅಲ್ಲಿ. ಅದನ್ನ ನಾಳೆ ಎಕ್ಸ್ಪೈರಿ ಡೇನಲ್ಲಿ ಕೊಡ್ತಾನ? ಕೊಡಲ್ಲ. ಸೊ ಅವನೇನ್ ಮಾಡ್ತಾನೆ, ಇದನ್ನ ಇನ್ನೂ ಸ್ವಲ್ಪ ಆಟ ಒಂದಾ ಗ್ಯಾಪ್ ಅಂದ್ರೆ ಗ್ಯಾಪ್ ಡೌನ್ ಮಾಡ್ತಾನೆ. ಇಲ್ಲಿ ಬಾರ್ಡರ್ ಎಲ್ಲಾರು ಬಂದು ಇಲ್ಲಿ ಟಚ್ ಆಗೋಯ್ತು, ಮುಗೀತು, ನಮ್ಗೆ ಇದಿಷ್ಟು ಸಿಗಲ್ಲ, ನೂರ್ ಪಾಯಿಂಟು ಸಿಗಲ್ಲ. ಒಂದ್ ವೇಳೆ ಮಾರ್ಕೆಟ್ ಸೀದಾ ಬಂದಿದ್ರೆ ಇದಿಷ್ಟು ಪಾಯಿಂಟ್ ಅನ್ನ ನಾವು ಅರ್ನ್ ಮಾಡ್ಬೋದಿತ್ತು. ನಮಗೆ ಇರುವಂತಹ ದುಡ್ಡಿದು ಅದನ್ನು ತಗೊಳಕ್ ಆಗದೇ ಇರೋ ರೀತಿಯಲ್ಲಿ ಮಾಡಿ ಮಾರ್ಕೆಟ್ ಅಲ್ಲಿ ಎರಡು ವಾರದಿಂದ ಅದನ್ನ ಟ್ರೈ ಮಾಡಿ ಅವ್ರ ಕಂಟ್ರೋಲ್ ಅಲ್ಲಿ ತಗೊಂಡಿದ್ರು. ಅದಕ್ಕೆ ಸರಿಯಾಗಿ ಸಿ ಅನ್ನ ಮೊನ್ನೆಯಿಂದ ಎರಡು ವಾರದಲ್ಲಿ ಏನ್ ಕಂಟ್ರೋಲ್ ಮಾಡಕ್ ಮೇಲೆ ಹೋಗಿದ್ರು ಅದೆಲ್ಲ ಝೋನ್ಗಿಂತನೂ ಕೆಳಗೆ ಬಂದು ಕ್ಲೋಸ್ ಮಾಡಿದ್ರು. ಈಗ ಮಂತ್ಲಿ ಎಕ್ಸ್ಪೈರಿಯಲ್ಲಿ ಅವ್ರಿಗೆ ಸಿ ನಲ್ಲೂ ಪ್ರಾಫಿಟ್ ಇದೆ, ಪಿ ನಲ್ಲೂ ಪ್ರಾಫಿಟ್ ಇದೆ. ಇದು ಅವರು ಮಾಡುವಂತಹ ವಿಚಾರಗಳು. ಅರೆ ನಾವು ರಿಟೇಲರ್ಸ್ಗಳು ಏನ್ ಮಾಡ್ಬೇಕು, ಕಾಯ್ಬೇಕು, ನಮ್ಮ ಝೋನಲ್ಲಿ ಮಾಡ್ಬೇಕು. ಯಾರೊಬ್ರು ಕಮೆಂಟ್ ಅಲ್ಲಿ ಹಾಕಿದ್ದಾರೆ, ಅದೆಲ್ಲ ಮಾರ್ಕೆಟ್ ಒಂದೊಂದ್ ದಿವಸ ಒಂದೊಂದ್ ರೀತಿಲಿ ಇರುತ್ತೆ, ಅದೆಲ್ಲ ಬಿಡಿ, ನಮ್ಗೆ ಸ್ಟ್ರಾಟರ್ಜಿ ಕೊಡಿ ಅಂತ. ಸ್ಟ್ರಾಟರ್ಜಿ ನಿಮಗೆ ಕೊಟ್ಟಿದೀವಿ, ನೀವು ನೋಡೋಷ್ಟು ತಾಳ್ಮೆ ಇಲ್ಲ, ನೀವು ಕಲಿಯೋಷ್ಟು ಪೇಷನ್ಸ್ ಇಲ್ಲ. ಒನ್ ಅವರ್ ಝೋನ್ ಕೊಟ್ಟಿದೀವಿ. ಒನ್ ಅವರ್ ಝೋನ್ ಅಲ್ಲಿ ನಿಮಗೆ ಒಟ್ಟು ನಾಲ್ಕು ವಿಡಿಯೋ, ಹೊರಗೆ ಝೋನ್ ಇಂದ ಹೊರಗೋದ್ರೆ ಏನಾಗ್ಬೇಕು, ಒಳಗ್ ಬಂದ್ರೆ ಏನಾಗ್ಬೇಕು, ಒಳಗೆ ಇದ್ರೆ ಏನಾಗ್ಬೇಕು, ಹೊರಗೆ ಇದ್ರೆ ಏನಾಗ್ಬೇಕಂತ ನಾಲ್ಕು ಪಾರ್ಟ್ ಅಲ್ಲಿ ಹೇಳ್ಕೊಟ್ಟಿದೀವಿ. ಅದಾದ್ಮೇಲಿಂದ ಡೈರೆಕ್ಷನ್ ಕಂಡುಹಿಡಿಯಲಿಕ್ಕೆ ಟೂ ಡೇಸ್ ಅದನ್ನ ಯೂಸ್ ಮಾಡ್ಕೊಂಡು ಡೈರೆಕ್ಷನ್ ಕಂಡುಹಿಡಿಯೋದನ್ನ ಹೇಳ್ಕೊಟ್ಟಿದೀವಿ. ಅದಾದ್ಮೇಲಿಂದ ಟ್ವಿನ್ಸ್ ಬ್ರೇಕ್ಔಟ್ ಸ್ಟ್ರಾಟಜಿಯನ್ನ ಕೊಟ್ಟಿದೀವಿ. ಮೂರ್ ಮೂರ್ ಸ್ಟ್ರಾಟಜಿಯಲ್ಲೂ ವರ್ಕ್ ಆಗ್ತಾ ಇದೆ. ಸೊ ಈಗ ಅದನ್ನ ಇಟ್ಕೊಂಡು ನೀವು ಮಾಡಕ್ಕೆ ಹೊರಟ್ರೆ ಇವತ್ತು ಸಹ ನಿಮ್ಗೆ ಇತ್ತು ಏನು ನೋಡಿ, ಒನ್ ಅವರ್ ಝೋನ್ ತಗೊಳ್ಳಿ, ಒನ್ ಅವರ್ ಝೋನ್ ಲೋ ಇಂದ ಹೈ ವರೆಗೆ ಮಾರ್ಕ್ ಮಾಡಿ, ಆಯ್ತಾ? ಎಕ್ಸಾಕ್ಟ್ಲಿ ಎಂಟ್ನೂರ ಮೂವತ್ತೇಳರ ರೆಸಿಸ್ಟೆನ್ಸ್ ತಗೊಳ್ಳಿ. ಮಾರ್ಕೆಟ್ ಮೂವ್ಮೆಂಟ್ ಸ್ಲೋ ಅದು ಬೇರೆ, ಆದ್ರೆ ಎಂಟ್ನೂರ ಮೂವತ್ತೇಳರಿಂದ ರೆಸಿಸ್ಟೆನ್ಸ್ ತಗೊಂಡಂತಹ ಮಾರ್ಕೆಟ್ ಮೂವ್ಮೆಂಟ್ ಆಗದೆ ಕೊನೆ ಲಾಸ್ಟ್ ಕ್ಯಾಂಡಲ್ ಅಲ್ಲಿ ಮೂವ್ಮೆಂಟ್ ಆಯ್ತು. ಪಾಯಿಂಟ್ ಫೈವ್ ಇಂದ ಒನ್ ಪಾಯಿಂಟ್ ಫೈವ್ ಹೋಗ್ಬೇಕಿತ್ತು, ಹೋಗ್ಲಿಲ್ಲ. ಲಾಸ್ಟ್ ಕ್ಯಾಂಡಲ್ ಮಾತ್ರ. ಲಾಸ್ಟ್ ಕ್ಯಾಂಡಲ್ ನಾವು ಟ್ರೇಡ್ ಮಾಡಲ್ಲ, ಇದು ನಮ್ ರೂಲ್ಸ್. ಹಾಗಾಗಿ ನಾವು ಲಾಸ್ಟ್ ಕ್ಯಾಂಡಲ್ ಅನ್ನ ಬಿಟ್ಟಿದೀವಿ. ಬಟ್ ಅದಕ್ಕಿಂತ ಮೊದಲು ಮಾಡಿದ್ದು ನೀವು ಇಲ್ಲಿ ನೋಡ್ಬೋದು. ಮೊದಲು ಮಾಡಿದ್ರಲ್ಲಿ ನಾವೆಲ್ಲ ಇನ್ಕಮ್ ಮಾಡಿದೀವಿ. ಆ ಇನ್ಕಮ್ ನಿಮ್ಗೆ ಕರೆಕ್ಟ್ ಆಗಿ ಇಲ್ಲೆಲ್ಲ ತೋರಿಸ್ತಿದೆ, ಕರೆಕ್ಟ್ ಅಲ್ವಾ? ನೋಡಿ ಇಲ್ಲೆಲ್ಲ ಬಂದಿದ್ದು ನೂರ ಮೂವತ್ತೇಳರಿಂದ ನೂರ ಐವತ್ತೆಂಟು, ಇಪ್ಪತ್ತು ಪಾಯಿಂಟು. ನೋಡಿ ಇಲ್ಲೆಲ್ಲ ಇಪ್ಪತ್ತು ಪಾಯಿಂಟ್ ಎಲ್ಲರೂ ಮಾಡಿದ್ದಾರೆ, ಇಪ್ಪತ್ತು ಪಾಯಿಂಟ್ ಎಲ್ಲ ಮಾಡಿಟ್ಟಿದ್ದಾರೆ. ಅದಲ್ಲದೇನೆ ನೆಕ್ಸ್ಟ್ ಟ್ರೇಡ್ ಅಲ್ಲೂ ನಾವು ಮಾಡಿದ್ವಿ. ಅದು ನೆಕ್ಸ್ಟ್ ಟ್ರೇಡ್ ಬಂದಿದ್ದನ್ನು ಮಾಡಿದ್ವಿ, ಫಸ್ಟ್ ಟಾರ್ಗೆಟ್ ಅನ್ನು ಎಲ್ಲ ಟಾರ್ಗೆಟ್ಸ್ ಗಳನ್ನು ಮಾಡಿದ್ವಿ, ಆಯ್ತಾ? ನಾವು ಇದ್ದಿದ್ದು ಪಿ ಸೈಡ್ ಅಲ್ಲಿ, ಸಿ ಬರಲ್ಲ ಅನ್ನೋದೇ ನಮ್ಗೆ ಕ್ಲಿಯರ್ ಆಗಿತ್ತು, ಓಕೆನಾ? ಅದ್ರ ಪ್ರಕಾರದಲ್ಲಿ ಮಾಡಿದೀವಿ. ಅದು ಬಿಟ್ಟು ಎಲ್ಲದು market as per the rules ಅಲ್ಲೇ ಹೋಗ್ತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಿ? ಕಲಿಯೋರು ಕಲಿಬೇಕು. ಕಲ್ತ್ರೆ ಖಂಡಿತವಾಗ್ಲೂ ಈ ಟ್ರೇಡು ನಿಮಗೂ ಸಿಕ್ತಿತ್ತು ಅಲ್ವಾ? ಇದನ್ನ ಮಾಡಿ ಕಲ್ತಿದ್ರೆ ನಿಮ್ಗೆ ಈಸಿಯೂ ಆಗ್ತಿತ್ತು. ಇದು ಮಾರ್ಕೆಟಿನ ಅವರ ಬಿಹೇವಿಯರ್. ಒನ್ ಅವರ್ ಝೋನ್ ಬಗ್ಗೆ ನಿಮ್ಗೆ ವಿಡಿಯೋಸ್ಗಳಿದೆ. ನಾಳೆ ರಜೆ ಇದೆ, ಗಣಪತಿಗೊಂದು ಜೈ ಅಂದ್ಬಿಡಿ, ಆಮೇಲೆ ಬಂದು ಕೂತ್ಕೊಂಡು ಕಲೀರಿ, ಅವಾಗ ನಿಮ್ಗೆ ಸಿಗುತ್ತೆ, ಸರಿಯಾ? ಈಗ ಗುರುವಾರ ಎಕ್ಸ್ಪೈರಿ ಡೇನಲ್ಲಿ ಏನಾಗ್ಬೋದು ಅಂತ, ಈಗ ಗ್ಯಾಪ್ ಅಲ್ಲಿ ಇದು zone one day full day ಅದರಲ್ಲಿತ್ತು ಆ ಝೋನ್ ಒಳಗೆ. ಹಾಗಾಗಿ ಇದು ಸ್ವಲ್ಪ ಸ್ಟ್ರಾಂಗ್ ಝೋನ್. ಆರ್ನೂರ ಎಪ್ಪತ್ತ ಎರಡರಿಂದ ಆರ್ನೂರ ಇಪ್ಪತ್ತುವರೆಗಿನ ಐವತ್ತು ಪಾಯಿಂಟ್ ಸ್ಟ್ರಾಂಗ್ ಝೋನ್. ಯಾಕೆಂದ್ರೆ ಒನ್ ಡೇ ಫುಲ್ ಡೇ ಈ ಝೋನ್ ಒಳಗೆ ಇದ್ದಂತ ಮಾರ್ಕೆಟ್, ಇಲ್ಲಿಂದ ನಂತರ ಅದು ಗ್ಯಾಪ್ ಅಪ್ ಆಗಿದೆ. ಅಂದ್ರೆ ಅವ್ರು ಬಿಲ್ಲಿಂಗ್ ಎಲ್ಲಿ ಮಾಡಿರ್ತಾರೆ? ಈ ಜಾಗದಲ್ಲಿ ಬಿಲ್ಲಿಂಗ್ ಮಾಡಿರ್ತಾರೆ. ಇಷ್ಟು ಹೈ ತಗೊಂಡು ಹೋಗುವಷ್ಟು ಬಿಲ್ಲಿಂಗ್ ಅನ್ನ ಈ ಜಾಗದಲ್ಲಿ ಮಾಡಿದ್ದಾರೆ. ಹಾಗಾಗಿ ಮಾರ್ಕೆಟ್ ಇಲ್ಲೇನಾದ್ರೂ ನಿಯರ್ ಬೈ ಬಂದ್ರೆ ಬೌನ್ಸ್ ಆಗ್ಬೋದು, ಒಂದ್ಸಲಿ ಒಂದ್ಸಲಿಗೆ ಬೌನ್ಸ್ ಆಗ್ಬೋದು. ಬೌನ್ಸ್ ಆದ ಮೇಲಿಂದ ಮಾರ್ಕೆಟ್ ಏನ್ ಮಾಡುತ್ತೆ ಅನ್ನೋದು ನಮ್ಗೆ ಇರುವಂತದ್ದು. ಇವತ್ತು ಈ ಝೋನ್ ಅನ್ನ ಬ್ರೇಕ್ ಮಾಡಿಲ್ಲ, ಮೊನ್ನೆ ಎಲ್ಲ ಇದ್ದಂತಹ ಝೋನ್ ಅನ್ನ ಇವತ್ತು ಮಾರ್ಕೆಟ್ ಬ್ರೇಕ್ ಮಾಡಿಲ್ಲ. ಈಗ ನಾಳೆದ್ದು ಗುರುವಾರ ಎಕ್ಸ್ಪೈರಿ ಈ ಎರಡು ಝೋನ್ ಒಳಗೆ ಇರುತ್ತೆ. ಆರ್ನೂರ ಎಪ್ಪತ್ತೆರಡರಿಂದ ಎಂಟ್ನೂರ ನಲ್ವತ್ತುವರೆಗಿನ ಈ ಝೋನ್ ಒಳಗೆ ಮಾರ್ಕೆಟ್ ಓಡಾಡಬೇಕು, ಓಕೆನಾ? ಇದ್ರೊಳಗೆ ಇದ್ರೆ ಓಕೆ. ಅದು ಇದೆರಡು ಒಳಗೆ ಇರ್ಬೇಕಂದ್ರೆ ವಾಲಟಾಲಿಟಿಲಿ ಇರಬಾರ್ದು. ಅಂದ್ರೆ ಹೀಗೆ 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 ಮಾಡಿದ್ರೆ ತುಂಬಾ ಕಷ್ಟ ಆಗೋಗಿ ತುಂಬಾ ಜನ ಲಾಸ್ ಮಾಡ್ಕೊಳ್ಳುವಂತ ವ್ಯವಸ್ಥೆ ಇರುತ್ತೆ. ಒಂದೇ ಸ್ಮೂತ್ ಆಗಿ ಹೋದ್ರೆ, ಈ ಎಂಡಿಂದ ಆ ಎಂಡ್ ವರೆಗೆ ಹೋದ್ರೆ ಒಳ್ಳೆ ರೀತಿಯಲ್ಲಿ ಮಾರ್ಕೆಟ್ ಇರುತ್ತೆ. ಅದು ಬಿಟ್ಟು ಏನಾರ ಮಾರ್ಕೆಟ್ ಗ್ಯಾಪ್ ಡೌನ್ ಎಲ್ಲ ಮಾಡಿದ್ರೆ ರೀಟೆಸ್ಟ್ಗೆ ಈ ಝೋನ್ಗೆ ಬರ್ಬೋದು. ಒಂದು ವೇಳೆ ಏನಾರ ಗ್ಯಾಪ್ ಡೌನ್ ಆಗಿ ನಾಳೆ ರಜೆ, ನಮಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಏನು ರಜೆ ಇಲ್ಲ. ಸೊ ನಾಳೆ ಅವ್ರು ಏನಾರ ಮಾರ್ಕೆಟ್ ಅಲ್ಲಿ ಏನಾರ ಏನಾರ ಪೊಸಿಷನಿಂಗ್ ಮಾಡಿದ್ರೆ ನಾಳಿದ್ದು ಹ್ಯೂಜ್ ಗ್ಯಾಪ್ ಡೌನ್ ಆಗ್ಬೋದು. ಹ್ಯೂಜ್ ಗ್ಯಾಪ್ ಡೌನ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ರೀಟೆಸ್ಟ್ ಮಾಡ್ಲಿಕ್ಕೆ ಒಂದ್ಸಲಿಗೆ ಮೇಲೆ ಬರ್ಬೋದು, ಕರೆಕ್ಟಾ? ಒಂದು ವೇಳೆ ಏನಾರು ಅವ್ರು ನಾಳೆ ಗ್ಯಾಪ್ ಅಪ್ ಮಾಡಿಟ್ಟಿದ್ರೆ ತಿರ್ಗಾ ನಾಳೆ ಒಳ್ಳೆ ಮೂಮೆಂಟಮ್ ಅಲ್ಲಿ ನಾವು ಇದೇ ಒಂದು ಟ್ರೇಡ್ ಅನ್ನ ತಿರ್ಗಾ ಒಂದ್ಸಲಿ ಕ್ಯಾಪ್ಚರ್ ಮಾಡ್ಬೋದು. ತಿರ್ಗಾ ಈ ಝೋನ್ ಅನ್ನ ಟಚ್ ಮಾಡೇ ಮಾಡುತ್ತೆ. ಮಂತ್ಲಿ ಎಕ್ಸ್ಪೈರಿನೂ ಇರೋದ್ರಿಂದ ಒಂದು ಒಳ್ಳೆ ಮೂಮೆಂಟಮ್ಸ್ಗಳು ಸಿಗುತ್ತೆ. ಅದಕ್ಕೆ ಬೇಕಾಗುವ ಸ್ಪೇಸ್ ಅನ್ನ ಕ್ರಿಯೇಟ್ ಮಾಡಿದೆ ಮಾರ್ಕೆಟ್. ಆ ಸ್ಪೇಸ್ ಕ್ರಿಯೇಟ್ ಮಾಡಿದ್ದನ್ನ ಯೂಸ್ ಮಾಡಿಕೊಂಡು ನಾವು ನಾಳಿದ್ದು ಟ್ರೇಡ್ ಮಾಡಬೇಕು. ಸೊ ಅಲ್ಲಿವರೆಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಫಂಕ್ಷನ್ ಮಾಡಿ, ಈ ಲಾಸ್ಗಳೇನೆಲ್ಲ ಆಗಿದೆ ಎಲ್ಲ ಹೋಗ್ಲಿ. ವಿನಾಯಕನಿಗೆ ಒಂದು ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿ, ಯಾವುದೇ ರೀತಿಯ ವಿಘ್ನ ಇಲ್ಲದೆ ಡೈಲಿ ಟ್ರೇಡ್ ಮಾಡಂಗ ಆಗ್ಲಿ ಅಂತ ಹೇಳಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ನಾಳಿದ್ದು ಗುರುವಾರ ಎಕ್ಸ್ಪೈರ್ ಇಂದ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಮಾಡಿ. ಒಂದು ಸ್ಟ್ರಾಟಜಿಯನ್ನ ನಾಳೆ ಫೈನಲ್ ಮಾಡ್ಕೊಳ್ಳಿ. ಒನ್ ಅವರ್ ಝೋನಾ, ಟ್ವಿನ್ಸ್ ಬ್ರೇಕ್ಔಟ ಅಥವಾ ಟೂ ಡೇಸ್ the ಯಾವ್ದು ಮಾಡ್ತೀರಿ ಅನ್ನೋದನ್ನ ಫೈನಲ್ ಮಾಡ್ಕೊಂಡು ಅದರಲ್ಲೇ ಸ್ಟಿಕ್ ಆನ್ ಆಗಿ ಇದ್ದು ನೋಡಿ. ಒನ್ ಮಂತ್ ಒಳಗೆ ನಿಮಗೂ ಪ್ರಾಫಿಟ್ ಅನ್ನೇ ನೋಡ್ಬೋದು ಡೈಲಿ. ರಿಯಲಿ ನೀವು ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಕ್ಕೆ ಸಾಧ್ಯತೆ ಇದೆ, ಓಕೆನಾ? ಆ ರೀತಿ ಇನ್ಕಮ್ ಮಾಡಿ ಎಲ್ಲರೂ ಖುಷಿ ಖುಷಿಲಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.